ಮುಂಬೈನ ಗಣ್ಯರ ಸಾಮಾಜಿಕ ವಲಯದ ಗ್ಲಾಮರ್ ಈಗ ನಾಶವಾಗಿದೆ. ಸಾಮಾಜಿಕ ಮಾಧ್ಯಮ ಪ್ರಭಾವಿ ಓರ್ಹಾನ್ ಅವತಾರಮಣಿ, ಓರಿ ಎಂದು ಜನಪ್ರಿಯವಾಗಿರುವ ವ್ಯಕ್ತಿಗೆ 252 ಕೋಟಿ ಮೆಫೆಡ್ರೋನ್ (MD) drugs ಉತ್ಪಾದನೆ ಮತ್ತು ಕಳ್ಳಸಾಗಣೆಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಂಬೈ ಪೊಲೀಸರ ಮಾದಕ ವಸ್ತು ನಿಗ್ರಹ ದಳ ANC ವಿಚಾರಣೆಗಾಗಿ ಸಮನ್ಸ್ ನೀಡಿದೆ. ಈ ವಿಡಿಯೋ ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಅಡಗಿರುವ ಉತ್ಪಾದನಾ ಘಟಕದಿಂದ ಬಾಲಿವುಡ್ನ ಕೆಲವು ದೊಡ್ಡ ಹೆಸರುಗಳು ಭಾಗವಹಿಸಿದ್ದೆಂದು ಆರೋಪಿಸಲಾದ ಹೈ-ಎಂಡ್ ರೇವ್ ಪಾರ್ಟಿಗಳವರೆಗೆ ಡ್ರಗ್ಸ್ ಜಾಲವನ್ನು ಪತ್ತೆ ಹಚ್ಚುವ ಮೂಲಕ ಈ ಆಘಾತಕಾರಿ ವಿವರಗಳನ್ನು ಆಳವಾಗಿ ಅಧ್ಯಯನ ಮಾಡುತ್ತದೆ. ತಲೆಮರೆಸಿಕೊಂಡಿರುವ ಡ್ರಗ್ಸ್ ಕಿಂಗ್ ಪಿನ್ ಸಲೀಂ ಡೋಲಾದ ಬಲಗೈ ಎಂದು ಆರೋಪಿಸಲಾದ ಡ್ರಗ್ಸ್ ಕಳ್ಳಸಾಗಣೆಗಾರ ಮೊಹಮ್ಮದ್ ಸಲೀಂ ಮೊಹಮ್ಮದ್ ಸೊಹೇಲ್ ಶೇಖ್ ಆಲಿಯಾಸ್ ಲವಿಶ್ನ ಗಡೀಪಾರು ಮತ್ತು ಬಂಧನದೊಂದಿಗೆ ತನಿಖೆಯು ಒಂದು ಸಂವೇದನಾಶೀಲ ತಿರುವನ್ನು ಪಡೆದುಕೊಂಡಿದೆ. ತಮ್ಮ ವಿಚಾರಣೆಯ ಸಮಯದಲ್ಲಿ ಲವಿಶ್ ಸ್ಫೋಟಕ ಹೇಳಿಕೆಗಳನ್ನು ನೀಡಿದರು. ಓರಿ ಮತ್ತು ಹಲವಾರು ಪ್ರಮುಖ ನಟರು, ಚಲನಚಿತ್ರ ನಿರ್ಮಾಪಕರು ಮತ್ತು ಒಬ್ಬ ರಾಜಕಾರಣಿಯ ಹೆಸರುಗಳನ್ನು ಉಲ್ಲೇಖಿಸಿ ಮುಂಬೈ ಮತ್ತು ದುಬೈನಲ್ಲಿ ತಮ್ಮ ಡ್ರಗ್ಸ್ ಪ್ರೇರಿತ ಕೂಟಗಳಲ್ಲಿ ಅವರ ಹಾಜರಾತಿ ಮತ್ತು ಭಾಗವಹಿಸಿದ್ದರ ಬಗ್ಗೆ ಆರೋಪಿಸಿದರು. ಕಳ್ಳಸಾಗಣೆಗಾರರ ಹೇಳಿಕೆಗಳನ್ನು ಕ್ರಾಸ್ ವೆರಿಫೈ ಮಾಡಲು ಓರಿ ಅವರನ್ನು ಪ್ರಶ್ನಿಸುವ ಪೊಲೀಸರ ಕ್ರಮವು ಒಂದು ನಿರ್ಣಾಯಕ ಹೆಜ್ಜೆಯಾಗಿದೆ. ಗುಜರಾತ್, ಮಧ್ಯಪ್ರದೇಶ್ ಮತ್ತು ತೆಲಂಗಾಣದಂತಹ ರಾಜ್ಯಗಳಲ್ಲಿ ಡ್ರಗ್ಸ್ ಉತ್ಪಾದನೆಯ ಸಂಕೀರ್ಣ ಜಾಲ, ಡ್ರಗ್ಸ್ ಸಾಗಣೆಗಾಗಿ ಐಶ್ವರ್ಯ ವಾಹನಗಳ ಬಳಕೆ ಮತ್ತು ಹವಾಲಾ ಜಾಲಗಳ ಮೂಲಕ ಅಕ್ರಮ ಲಾಭಗಳ ವರ್ಗಾವಣೆಯನ್ನು ಒಳಗೊಂಡಿರುವ ಈ ಪ್ರಕರಣದ ದೂರಗಾಮಿ ಪರಿಣಾಮಗಳನ್ನು ನಾವು ವಿಶ್ಲೇಷಿಸುತ್ತೇವೆ. ಇದು ಕೇವಲ ಸೆಲೆಬ್ರಿಟಿ ವಿವಾದವಲ್ಲ, ಇದು ಭೂಗತ ಲೋಕ, ಅಂತಾರಾಷ್ಟ್ರೀಯ ಡ್ರಗ್ ಸಿಂಡಿಕೇಟ್ ಮತ್ತು ದೇಶದ ಅತ್ಯಂತ ಸವಲತ್ತು ಪಡೆದ ಗಣ್ಯರ ನಡುವಿನ ಸಂಪರ್ಕದ ಮೇಲಿನ ಒಂದು ಅಭೂತಪೂರ್ವ ನೋಟ. 2022ರಿಂದ ನಡೆಯುತ್ತಿರುವ ತನಿಖೆಯು ಉದ್ದಗಲವಾಗಲು ಸಾಧ್ಯವಿದೆ ಮತ್ತು ಜಾರಿ ನಿರ್ದೇಶನಾಲಯ ಇಡಿ ಹಣಕಾಸು ವರ್ಗಾವಣೆ ಅಂಶಗಳ ಬಗ್ಗೆ ಸಮಾನಾಂತರ ತನಿಖೆಗಳನ್ನು ನಡೆಸುತ್ತಿದೆ. ಈ ಪ್ರಕರಣವು ಕೊನೆಗೂ ಗ್ಲಾಮರ್ನ ಪ್ರಪಂಚದ ತೆರೆಹಿಂದಿನ ಕಪ್ಪಿಗೂ ಗುಪ್ತ ಸತ್ಯಗಳನ್ನು ಬಹಿರಂಗಪಡಿಸುತ್ತದೆ. ಪೂರ್ಣ ಕಥೆ ತಿಳಿಯಲು ವೀಕ್ಷಿಸಿ.